ಹೆಂಗೆ ಅಂದ್ರೆ ಗೆಳೆಯರು, ವಾಕೆಟವ್ರಕ್ಕೆ ಗೆಳೆಯರು, ಮಾನ ಮರ್ಯಾದೆ ಇಲ್ಲಿದವರು ದುಡ್ಡು ದುಡ್ಡು ಕೊಟ್ಬಿಟ್ಟು ಗೆಲ್ತೀನಿ ಅನ್ನೋ ಪರಮ ದುಡ್ಡು ಕೊಟ್ಬಿಟ್ಟು ಗೆಲ್ತೀನಿ ಅನ್ನೋ ಒಂದು ಧೈರ್ಯದ ಮೇಲೆ ಇವರು ರಾಜಕೀಯ ಬರೋದು ಹೊರತು ನೆಲ ಜಲ ಭಾಷೆಗಾಗಿ, ಈ ನಾಡಿನ ಉಳಿವಿಗಾಗಿ, ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ರಾಜಕೀಯಕ್ಕೆ ಬಂದು ನಾವು ಜನಸೇವೆ ಮಾಡ್ತೀವಿ. ಅವ್ರ ಜನ್ಮಕ್ಕೆ ಬೆಂಕಿ ಹಾಕೋರು ಒಬ್ರು ಇಲ್ಲ ಇಲ್ಲ. ಜನಗಳಿಗೆ ಆಸೆ ಆಕಾಂಕ್ಷೆಗಳಕ್ಕೆ ನಾನ್ ನಿನ್ ಜಾತಿ ಕಣವ, ನಾನು ನಿನ್ ಏನೇನು ಕಣವ, ನಾನು ನಿನ್ ಬಳಗ ನಿನ್ ನಿನ್ ಕಷ್ಟ ಸುಖ ನೋಡ್ತೀನಿ ಕಣವ ಅಂತ ಅಡ್ಡ ಬೀಳ್ತಾರೆ. ಸಾಷ್ಟಾಂಗ ನಮಸ್ಕಾರಗಳು ಮಾಡ್ತಿರೋ ಜನಕ್ಕೆ ಬೆಂಕಿ ಹಾಕೋರು. ಗೆದ್ದ ಮೇಲೆ ಏನಿಲ್ಲ. ಇವ್ರು ಎಷ್ಟೇ ಸರಿ ಕೈ ಮುಗಿದ್ರು ಇಲ್ಲ, ಕಾಲು ಹಿಡಿದ್ರು ಇಲ್ಲ, ಕ್ಯಾರೆ ಅನ್ನಲ್ಲ. ಜನನ ಯೋಚನೆ ಮಾಡ್ಬೇಕು, ಜಾತಿ ಬಿಡ್ಬೇಕು, ಹುಚ್ಚು ಅಭಿಮಾನ ಬಿಡ್ಬೇಕು, ಕುಕ್ಕರು ನಿಕ್ಕರು ಬಾಟ್ಲು ಬಾಡು ಎಣ್ಣೆ ಇವೆಲ್ಲ ಆಸೆ ಆಕಾಂಕ್ಷೆಗಳು ಬಿಟ್ಟು ಯಾರು ಈ ಆಸೆ ಆಕಾಂಕ್ಷೆಗಳು ಒಟ್ಕೊಂಡು ಮನೆ ಹತ್ರ ಬರ್ತಾರೆ, ಮನೇಲಿರೋ ಪರ್ಕೆ ತಗೊಂಡವ್ರಿಗೆ ಶಾಸ್ತ್ರ ಮಾಡ್ಬೇಕು. ಅಲ್ಲಿಗಂತ ನಮ್ ಜನ ನಮ್ ದೇಶ ಉದ್ಧಾರ ಆಗಲ್ಲ. ನಮಗೆ ನೆಮ್ಮದಿ ಇಲ್ಲ, ಹೋರಾಟಗಾರರಿಗೆ ನೆಮ್ಮದಿ ಇಲ್ಲ. ದಿನ ಹರ್ಚ್ಕೊಂಡ್ ಹರ್ಚ್ಕೊಂಡ್ ಹರ್ಚ್ಕೊಂಡು ಮಾನ್ಗೆಟ್ಟವ್ರ ಹತ್ರ, ಮಾನ್ಗೆಟ್ಟವ ಊರು ದೊಡ್ಡವ. ಇವತ್ತು ಮಾನ್ಗೆಟ್ಟವ್ರೆ ಇವತ್ತು ನಮ್ಗೆ ಆಳ್ತಾ ಇರೋದು. ಬರ್ಲಿ ಪ್ರಾಮಾಣಿಕರು ಡಿ ಪಿ ಕೆ ಮುಂದ್ಗಡೆ. ನಾನ್ ಪ್ರಾಮಾಣಿಕ ಕಡೆ, ನಾನ್ ಜಾತಿ ಹೆಸರು ಹೇಳಿಲ್ಲ, ಸಂವಿಧಾನದ ಹೆಸರು ಹೇಳಿಲ್ಲ, ಕುಡಿಯಕ್ಕೆ ತಿನ್ನಕ್ಕೆ ಬಾಟ್ಲು ಬಾಡು ಏನೂ ಕೊಟ್ಟಿಲ್ಲ ಅನ್ನೋ ಪ್ರಾಮಾಣಿಕ ಬರ್ಲಿ ನೋಡ್ತೀನಿ. ನಾವು ಹೋರಾಟಗಾರರು ಕಣ್ರಿ, ಹುಡುಗಲ್ಲ ಅವರಿದ್ದಾರೆ, ನಮ್ಮ ಹುಡುಗಲ್ಲ ಅವರಿದ್ದಾರೆ, ನಾವು ಯಾರ ಅಂಗಡಿನಲ್ಲೂ ಇಲ್ಲ. ಅದಕ್ಕೆ ನಾವು ನಮ್ ನಮ್ ಸೇವೆ ಮಾಡಕ್ ಬಂದಿದ್ರಿ, ನಮ್ ದಾಸರ ಕೆಲಸ ಮಾಡಿರ್ತೀವಿ. ಈ ಆಸೆ ಆಕಾಂಕ್ಷೆಗಳು ಬಲಿಯಾಗಿರೋ ಪಾಪ ಮುಗ್ದ್ರು, ಏನು ಮಾಡಕ್ಕಾಗಲ್ಲ, ಆಸೆ ಒಟ್ಬಿಟ್ಟಿರ್ತಾರೆ. ಹಾ, ನೇರ ದಿಕ್ಕ ನಿರಂತರವಾಗಿ ಈಚೆ ಬರ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗದೆ ಈ ನೆಲ ಜಲ ಭಾಷೆಗಾಗಿ ಯಾರೆಲ್ಲ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದಾರೆ ಅವ್ರ ಹಿನ್ನೆಲೆ ಏನು, ಇದನ್ನೆಲ್ಲ ಅರ್ಥಕೊಂಡು ಜನ ವೋಟ್ ಮಾಡ್ಬೇಕಾಗಿದೆ. ಆದ್ರೆ ಇವ್ರು ಐದೈದು ಸತಿ ಇವ್ರು ಏನೋ ಕೆಲಸ ಮಾಡ್ಲಿಲ್ಲ ಅಂದ್ರು ಐದೈದು ಸತಿ ಓಟ್ ಹಾಕಿ ಇವ್ರು ಮನೆ ಹಾಳಾಗವ್ರನ್ನ. ವೇದಿಕೆ ಮೇಲೆ ಹಾರ ತುರಾಯಿ ಏನ್ ಹಾಲ್ ಅಭಿಷೇಕ ಅವಕ್ಕ ಅವೇನ್ ಕರ್ಮ ಮಾಡಿದವ? ಆ ಹಿಂದಿನ ದಿನ ಐವತ್ ಸಾವಿರ ಕೊಡೋದು, ಇವತ್ತು ಹಾರ ತುರಾಯಿ ವೇದಿಕೆ ಮೇಲೆ ಹಾಕ್ಸ್ಕೊಳ್ಳೋದು, ಇವ್ರು ಗೆಡ್ಕಿ ತಗೋರು. ಇವರು ನಮ್ ನಾಳದ್ ನಾಯಕರು, ಬಂಡ ನಾಯಕರು, ಬಂಡ ನಾಯಕರು, ನರಗಳಿಲ್ದಿದ್ದ ನಾಯಕರು ಇವತ್ತು ನಮ್ನ ಆಳ್ತಾ ಇದಾರೆ. ಬಹಳ ನಮ್ಗೆ ನೋವಾಗ್ತಾ ಇದೆ. ಇವತ್ತು ಏನ್ ಇವತ್ತು ನರಪಾಕ ಅಧಿಕಾರಿಗಳು, ಜಾತಿವಾದಿಗಳು, ದೇಶ ದ್ರೋಹಿಗಳು ನಮ್ನ ಆಳ್ತಾ ಇದಾರೆ. ಇವ್ರು ನಿಂಗೆ ಬಿಟ್ರೆ ನಮ್ಮ ಮಕ್ಕಳಿಗೆ ಉಳಿಗಾಲವಿಲ್ಲ. ಯೋಚನೆ ಮಾಡಿ, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು. ನಾವು ಕಷ್ಟಪಟ್ಟರೆ ದುಡ್ದು ಸಂಪಾದನೆ ಮಾಡಿದ್ರೆ ನಮ್ಮ ಮಕ್ಕಳು ಸುಖವಾಗಿ ನೆಮ್ಮದಿಯಾಗಿರ್ಬೇಕು ಅಂದ್ರೆ ಇವತ್ತು ಹೋರಾಟದ ಹಾದಿ ಬಹಳ ಮುಖ್ಯವಾಗಿದೆ. ಇವತ್ತು ಹೋರಾಟ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಮಕ್ಕಳಿಗೆ ಏನ್ ಕನ್ಸು ಕಟ್ಕೊಂಡಿದ್ದೀರಾ, ಆ ಕನಸಿನ ನುಚ್ಚು ನೂರು ಮಾಡುವಂತ ಮನೆ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ನಮ್ಮನ್ನ ಆಳ್ತಾ ಇದ್ರೆ ಅವ್ರಿಗೆ ಎಡಮುರಿ ಕಟ್ಟಬೇಕು, ಅವ್ರ ಸ್ವಚ್ಛ ದಮನ ಮಾಡ್ಬೇಕು ಅಂದ್ರೆ ಪ್ರಾಮಾಣಿಕ ಹೋರಾಟಗಾರರು ನಾವೆಲ್ಲ ಒಂದಾಗ್ಬೇಕು. ಈ ದೇಶದ ಮತದಾರರು ನಿಮ್ಮ ಅಮೂಲ್ಯವಾದಂತ ಮತವನ್ನ ಡಾಕ್ಟರ್ ಸಂವಿಧಾನಬದ್ಧವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದ ಹೇಳಿದರೆ ನಿಮ್ಮ ಒಂದು ಮತ ನಿಮ್ಮ ಮಗಳಿಗೆ ಸಮಾನ, ನಿಮ್ಮ ಒಂದು ಮತ ನಿಮ್ಮ ಮಗನಿಗೆ ಸಮಾನ ಅಂತ. ಆ ಸಮಾನ ಅಂತ ಇರ್ತಕ್ಕಂಥ ಅಮೂಲ್ಯವಾದಂತ ಮತವನ್ನ ಈ ಏಡಿಗಳಿಗೆ, ಈ ಬಂಡರಿಗೆ, ಈ ಜಾತಿವಾದಿಗಳಿಗೆ, ಈ ಹುಚ್ಚು ಪಿಶಾಚಿಗಳಿಗೆ ಹಾಕಿ ನಮ್ಮ ಅಮೂಲ್ಯವಾದಂತ ಮತವನ್ನ ವ್ಯರ್ಥ ಮಾಡ್ಕೊಬಿಟ್ಟಿದೀವಿ. ಆ ಏನ್ರಿ ಏನ್ರಿ ತೊಡ ತಟ್ಟದೇನು, ತೋಳ್ ತಟ್ಟದೇನು, ಮೀಸೆ ತಿರುಗಿಸದೇನು, ಈಗ ನರಗಳೇ ಇಲ್ಲ ಅವ್ರಿಗೆ. ಇವರು ಮೀಸೆ ತಿರುಗಿಸ್ತಾರೆ, ಏನೆಲ್ಲ ಮಾತಾಡ್ತಾರೆ. ಆ ಆ ದಯಮಾಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಮೈಸೂರಿನ ಜನತೆ ಶಾಂತಿ ಪ್ರಿಯರು, ಹತ್ತು ಲಕ್ಷ ಜನ ಇದ್ದಾರೆ ಮೈಸೂರಿನಲ್ಲಿ. ಒಪ್ಪಬೇಕು, ಹುಚ್ಚು ಅಭಿಮಾನವನ್ನ ಬಿಡಬೇಕು, ಈ ಜಾತಿ ಅಭಿಮಾನವನ್ನ ಬಿಡಬೇಕು.
ಹಾ ಕುಂತ್ಕೊಳ್ರಿ, ಬರ್ರಿ.
ಪ್ರತಿಯೊಬ್ರು ಎಲ್ಲಿ ಅನ್ಯಾಯ ಅಕ್ರಮಗಳು ನಡೀತಿದೆ ಧೈರ್ಯದಿಂದ ಪ್ರಶ್ನೆ ಮಾಡಬೇಕು. ನಿಮ್ಮಂತ ಧೈರ್ಯಗಾರರ ಜೊತೆ ಕನ್ನಡ ಪರ ಸಂಘಟನೆಗಳು ನಿರಂತರವಾಗಿ ನಿಮ್ ಜೊತೆ ಇರ್ತವೆ. ಯೋಚನೆ ಮಾಡಿ, ಇವತ್ತು ಶಾಲೆ ಕಾಲೇಜುಗಳ ಪರಿಸ್ಥಿತಿ ಏನಾಗಿದೆ ಏನಾಗಿದೆ ಹೇಳಿ? ವ್ಯಾಪಾರ ಆಗ್ಬಿಟ್ಟಿದೆ, ಚಿಲ್ಲರೆ ಅಂಗಡಿ ವ್ಯಾಪಾರ ಆಗ್ಬಿಟ್ಟಿದೆ. ಅರ್ಥ ಮಾಡ್ಕೋಬೇಕು ಜನ. ಜನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ ಮದುವೆ ಆಗೋದು ವೇಸ್ಟು, ಮಕ್ಳು ಉಡ್ಸೋದು ವೇಸ್ಟು, ದುಡಿಯೋದು ವೇಸ್ಟು, ಕದ್ದು ಮುಚ್ಚಿ ಆ ಬ್ಯಾಂಕಲ್ಲಿ ಈ ಬ್ಯಾಂಕಲ್ಲಿ ಇಡೋದು ವೇಸ್ಟು. ಅರ್ಥ ಮಾಡ್ಕೊಳ್ಳಿ, ನೀವ್ ಅರ್ಥ ಮಾಡ್ಕೋಬೇಕು. ಇಲ್ಲ ಪಾಪಿ ಸತ್ ಪರಾರಿಂದಾಗೆ ಜೀವನ ಸಂಪನ್ನ ಮಾಡ್ದೆ ಜನ ಊಟ ಮಾಡ್ದಂಗೆ ಆಯ್ತದೆ. ಆ ಆದ್ರಿಂದ ನೋಡಿ, ಇವತ್ತು ಹೋರಾಟಗಾರರು ಎಲ್ಲೆಲ್ಲಿಂದ ಬಂದಿದ್ದಾರೆ. ನಿನ್ನೆ ಬೆಳಗಾವಿಯಿಂದ ಬಂದಿದ್ದ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ ಆತ್ಮೀಯ ಕನ್ನಡದ ಮನುಷ್ಯಗಳು. ನೀವು ಸಹ ಪ್ರತಿದಿನ ಒಂದಲ್ಲ ಒಂದು ರೀತಿ ನಿಮ್ಮ ಅಮೂಲ್ಯವಾದಂತ ಸಮಯವನ್ನ ಬದಿಗೊತ್ತಿ ನಮ್ಮ ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ ಬೆಂಬಲ ನೀಡುವುದರ ಮೂಲಕ ಅವಿವೇಕಿಗಳಿಗೆ, ಜಾತಿವಾದಿಗಳಿಗೆ, ಹುಚ್ಚು ಭ್ರಷ್ಟ ಏಡಿ ರಾಜಕಾರಣಿಗಳಿಗೆ ನಾವು ಎಚ್ಚರಿಕೆ ನೀಡಬೇಕಾಗಿರೋದ್ರಿಂದ ಜನ ಬೆಂಬಲ ಅತ್ಯಮೂಲ್ಯವಾಗಿದೆ. ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ಯಾವ ಕಾಲೇಜ್ ಹೋಗಿ ಯಾವ ಕಾಲೇಜ್ ಹೋಗಿ ನೀವು ಶೇಕಡ ಸರ್ಕಾರಿ ಶುಲ್ಕಕ್ಕಿಂತ ಹತ್ತು ಪಟ್ಟು ಶುಲ್ಕ ಜಾಸ್ತಿ ವಸೂಲಿ ಮಾಡ್ತಾ ಇದಾರೆ. ಯಾರು ಇವರೆಲ್ಲ ಅನ್ಕೊಂಡಿದ್ರಿ? ಏನ್ ರೈತರ ಮಕ್ಳ, ಏ ಗುತ್ತಿಗೆದಾರರ ಮಕ್ಳ, ಗಾರ ಕೆಲಸ ಮಾಡೋರ್ ಮಕ್ಳ? ಇವ್ರ ಜನ್ಮಕ್ ಬೆಂಕಿ ಹಾಕಿ ಇವರೆಲ್ಲ ಎಂ ಪಿ ಎಂ ಎಲ್ ಎಗಳು, ಎಂ ಪಿ ಎಂ ಎಲ್ ಎಗಳು ಕಣ್ರಿ. ಶಾಲಾ ಕಾಲೇಜ್ಗಳೆಲ್ಲ ಎಂ ಪಿ ಎಂ ಎಲ್ ಗಳದು. ಯೋಚನೆ ಮಾಡಿ ನೀವು. ಇವತ್ತು ನೀವು ಯೋಚನೆ ಮಾಡಿ ದೃಢ ನಿರ್ಧಾರ ಮಾಡ್ಲಿಲ್ಲ ಅಂದ್ರೆ ನಮ್ಮ ಅಮೂಲ್ಯವಾದ ಸಮಯವನ್ನ ಒಂದೆರಡು ಮಾತುಗಳಾಡೋದ್ರ ಮುಖಾಂತರ ನಮ್ಮ ಆಕ್ರೋಶವನ್ನ ಹೊರಹಾಕಿ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡ ಮಾತೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ.
ಜೈ ಜೈ ಜೈ.
ಆ ಚಾಮುಂಡೇಶ್ವರಿ ಹೆಸರು ಹೇಳಿದಾಗ ನಾನು ಸ್ವಲ್ಪ ಇನ್ ಸ್ವಲ್ಪ ರೊಚ್ಚ ಹೇಳ್ತೀನಿ ನಾನು. ನಾಡ ದೇವತೆ, ಜಗನ್ಮಾತೆ, ಆದಿ ದೇವತೆ, ಈ ತಾಯಿ ಮುಂಡೆ ಮಕ್ಕಳಿಗೆ ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರ್ಗ ರಾತ್ರಿ ಹೊತ್ತ ಕನ್ಸಲ್ಲಿ ಎದೆ ಮೆಟ್ಕೊಂಡು ತ್ರಿಶೂಲ ಹಿಡ್ಕೊಂಡು ಚುಚ್ಚಕ್ಕಾಗಲ್ವ ಕನಸಿನಲ್ಲಿ ಎರಡು ವಾಂತಿ ಎರಡು ಬೇದಿ ಕೊಡಕ್ಕಾಗಲ್ಲ ಇವ್ರ ಮುಂಡೆ ಮಕ್ಕಳಿಗ. ಆ ತಾಯಿ ನಾಡ ದೇವತೆ ಜಗನ್ಮಾತೆ ಎಲ್ಲಿದೇವ? ಆ ಹೆಸರು, ಆ ತಾಯಿ ಹೆಸರು ಅಂತ ನಾನು ಹೋರಾಟನೇ ಮಾಡಲ್ಲ. ತಾಯಿ, ನಾನ್ ನಿನ್ ನಂಬ್ಕೊಂಡಿದ್ರೆ ಕಣವ. ಯಾರು ಭ್ರಷ್ಟ ಅಧಿಕಾರಿಗಳಿದ್ದಾರೆ, ಯಾರು ನಡಬಾಕ ಏರಿ ಅಧಿಕಾರಿಗಳಿದ್ದಾರೆ, ಯಾರು ಜಾತಿವಾದಿ ರಾಜಕಾರಣಿಗಳಿದ್ದಾರೆ, ಇವ್ರಿಗೆಲ್ಲ ಎರಡು ವಾಂತಿ ಎರಡು ಭೇದಿ ಕೊಟ್ಟು ಅವ್ರಿಗೆ ಎಚ್ಚರಿಸಿ ನಮ್ಮ ಹೋರಾಟಗಾರರಿಗೆ ಒಳ್ಳೆ ಆರೋಗ್ಯ ಭಾಗ್ಯ ಕೊಡು ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಕನ್ನಡ ಪರ ಹೋರಾಟಗಾರರಿಗೆ.